ವಿಘ್ನ ನಿವಾರಕ ಗಜಾನನ, ಮೂಷಿಕ ವಾಹನ, ಹೀಗೆ ಹಲವಾರು ಹೆಸರುಗಳಿಂದ ಕರೆಸಿಕೊಳ್ಳುವ ಗಣೇಶ ಬಂದಿದ್ದಾನೆ. ಅಂದ್ರೆ ಗಣೇಶನ ಹಬ್ಬ ಇವತ್ತು. ಗಣೇಶ ಚತುರ್ಥಿಯ ಸಂಭ್ರಮ ರಾಜ್ಯದೆಲ್ಲೆಡೆ ಮನೆ ಮಾಡಿದೆ. ಗಣಪತಿಯನ್ನ ಕೂರಿಸಿ ಹಬ್ಬದ ಆಚರಣೆಯನ್ನ ಬಹಳ ಜೋರಾಗಿ ಮಾಡ್ತಾ ಇದ್ದಾರೆ. ಮಾರುಕಟ್ಟೆಯಲ್ಲಂತೂ ವಿಭಿನ್ನ ವಿಶೇಷ ಗಣೇಶನ ಮೂರ್ತಿಗಳು ಮಾರಾಟಕ್ಕೆ ಬಂದಿದೆ. ಆರ್ ಸಿ ಬಿ ಗರೇ ಗಣೇಶ ಬಂದಿದೆ ಈ ಸಲ. ಕರಗ ಗಣೇಶ, ವಿಷ್ಣು ಅವತಾರದ ಗಣೇಶ, ಬ್ರಹ್ಮರೂಪಿ ಗಣೇಶ. ನಗರದ ಏರಿಯಾ ಏರಿಯಾಗಳಲ್ಲೂ ಕೂಡ ಗಣೇಶನನ್ನ ಕೂರಿಸಿ ಆಚರಣೆ ಮಾಡ್ತಾ ಇದ್ದಾರೆ. ಮನೆಯಲ್ಲೂ ಕೂಡ ಗೌರಿ ಗಣಪತಿಯನ್ನ ಕೂರಿಸಿ ಆರಾಧನೆ ಮಾಡ್ತಾ ಇದ್ದು, ದೇವಸ್ಥಾನಗಳತ್ತ ಭಕ್ತರು ದಂಡು ದಂಡಾಗಿ ಕುಟುಂಬ ಸಮೇತ ಬರ್ತಾ ಇದ್ದಾರೆ. ನಗರದ ಪ್ರಸಿದ್ಧ ದೇವಾಲಯಗಳಾದ ದೊಡ್ಡ ಗಣಪತಿ ದೇವಸ್ಥಾನ, ಪ್ರಸನ್ನ ಗಣಪತಿ, ಪಂಚಮುಖಿ ಗಣೇಶನ ದೇವಸ್ಥಾನ ಸೇರಿದಂತೆ ಹಲವು ಕಡೆ ವಿಶೇಷ ಪೂಜೆ ಪುನಸ್ಕಾರಗಳಾಗ್ತಾ ಇದೆ. ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಸಹಸ್ರಾರು ಭಕ್ತರು ಆಗಮಿಸ್ತಾ ಇದ್ದಾರೆ. ಬೆಳಬೆಳಗ್ಗೆ ಕಿಲೋಮೀಟರ್ ಗಟ್ಟಲೆ ಕ್ಯೂನಲ್ಲಿ ನಿಂತು ದೇವರ ದರ್ಶನ ಮಾಡಿದ್ದಾರೆ. ಕರೋನಾ ಟೈಮ್ನಲ್ಲಿ ಎಸ್ ಕರೋನಾ ಟೈಮ್ನಲ್ಲಿ ಇದೀಗ ಮಾಸ್ಕ್ ಎಲ್ಲ ಹಾಕಿ ಸ್ಟೆಥೋಸ್ಕೋಪ್ ಎಲ್ಲ ಕೊಟ್ಟಿದ್ರು. ಈ ಸಲ ಆರ್ ಸಿ ಬಿ ಗಣೇಶನ್ ಮಾಡ್ಬಿಟ್ಟಿದ್ದಾರೆ, ಕಪ್ ಗೆದ್ದಿದ್ದೀವಲ್ಲ ಹಾಗಾಗಿ. ಇನ್ನು ಭಕ್ತರ ಕುರಿತಾಗಿ ನನ್ನ ಕಲ್ಲಿಗೆ ಒಂದು ವಾಕ್ತರು ಕೊಟ್ಟಿದ್ದಾರೆ ದೇವಸ್ಥಾನಗಳಿಂದ, ನೋಡ್ತಾ ಹೋಗೋಣ.
ನಗರದಾದ್ಯಂತ ಇವತ್ತು ಗಣೇಶ ಚತುರ್ಥಿ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ಅದರ ಜೊತೆ ಜೊತೆಗೆ ನಗರದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದಂತಹ ಬಸವನಗುಡಿ ಆ, ದೊಡ್ಡ ಗಣಪತಿ ದೇವಸ್ಥಾನದಲ್ಲೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರುವಂತದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ದೇವರ ಅಲಂಕಾರ ಯಾವ ರೀತಿಯಾಗಿ ಮಾಡಲಾಗಿದೆ, ಹಾಗೇನೆ ದೇವರ ದರ್ಶನಕ್ಕೆ ಯಾವ ರೀತಿಯಾಗಿ ಅವಕಾಶವನ್ನ ಮಾಡಿಕೊಡಲಾಗಿದೆ, ಮತ್ತೆ ದೇವರ ಅಲಂಕಾರದಲ್ಲಿ ಹೂವಿನ ಅಲಂಕಾರ ಇರ್ಬೋದು, ಹಾಗೇನೆ ಗರಿಕೆಯನ್ನ ದೇವರಿಗೆ ಅರ್ಪಿಸಿ ಪೂಜೆ ಸಂಕಲ್ಪಗಳಿಗೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಹಾಗೆ ದೇವರಿಗೆ ದೊಡ್ಡ ಗಣಪತಿ ಏನ್ ದೇವರಿದ್ದಾರೆ ಅವರಿಗೆ ಆ ನೋಟುಗಳ ಹಾರವನ್ನು ಕೂಡ ಮಾಡಿ ಹಾಕಲಾಗಿದೆ. ಜೊತೆಗೆ ಜೊತೆ ಜೊತೆಗೆ ಹೂವಿನ ಅಲಂಕಾರ ಮತ್ತು ದೊಡ್ಡ ದೊಡ್ಡ ಹಾರಗಳ ಮೂಲಕ ದೇವರಿಗೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಜೊತೆಗೆ ದೇವರ ದರ್ಶನಕ್ಕೂ ಕೂಡ ಭಕ್ತಾದಿಗಳಿಗೆ ಮುಂಜಾನೆಯಿಂದಲೇ ಅವಕಾಶ ಮಾಡಿಕೊಡ್ಲಾಗಿದ್ದು, ನಗರದ ಬೇರೆ ಬೇರೆ ಏರಿಯಾಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಬರ್ತಾ ಇರುವಂತದ್ದು ದೇವಸ್ಥಾನಕ್ಕೆ. ಜೊತೆಗೆ ದೇವಾಲಯದಲ್ಲಿ ವಿಶೇಷವಾಗಿ ದೊಡ್ಡ ಗಣಪತಿ ಇವತ್ತು, ಯಾಕಂತಂದ್ರೆ ಗಣೇಶ ಚತುರ್ಥಿ ಆಗಿರೋದ್ರಿಂದ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಜರುಗ್ತಾ ಇರುವಂತದ್ದು. ಆ ದೇವರಿಗೆ ಬೇರೆ ಬೇರೆ ನೈವೇದ್ಯಗಳಿರ್ಬೋದು, ಬೆಳಗ್ಗೆನೆ ಅಭಿಷೇಕವನ್ನ ಮಾಡಿ ಅಲಂಕಾರವನ್ನ ಮಾಡಲಾಗಿದೆ. ಈಗ ಸದ್ಯ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಲಾಗಿದೆ. ಜೊತೆಗೆ ಆರತಿ ಅಥವಾ ಮಂಗಳಾರತಿ ಮಾಡುವವರೆಗೂ ಕೂಡ ಅದಕ್ಕೂ ಕೂಡ ಅವಕಾಶವನ್ನ ನೀಡಲಾಗಿರುವಂತದ್ದು. ಮುಂಜಾನೆಯಿಂದಲೂ ಕೂಡ ದೇವಸ್ಥಾನದಲ್ಲಿ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಲಾಗಿದೆ. ಹಾಗೇನೆ ಭಕ್ತಾದಿಗಳು ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಮನೆಯಲ್ಲಿ ಗೌರಿ ಗಣೇಶನನ್ನ ಪೂಜಿಸಿ ತದನಂತರ ದೇವಾಲಯಗಳಿಗೆ ಬರ್ತಾ ಇರುವಂತದ್ದು. ನಾನು ಭಕ್ತಾದಿಗಳಲ್ಲಿ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ದೇವರ ದರ್ಶನಕ್ಕೆ ಬಂದಿದ್ದೀರಾ? ಪ್ರತಿ ವರ್ಷನೂ ಬರ್ತೀರಾ?
ಹಾ, ಪ್ರತಿ ವರ್ಷ.
ಎಷ್ಟೊತ್ತಿಂದ ಕ್ಯೂವಲ್ಲಿ ನಿಂತಿದ್ದೀರಾ?
ಎಷ್ಟೊತ್ತು? ಒಂದು ಹಾಫ್ ಅನ್ ಅವರ್. ಹಾ.
ಪ್ರತಿ ವರ್ಷ ದೇವಸ್ಥಾನಕ್ಕೆ ಮನೇಲಿ ಗೌರಿ ಗಣೇಶ ಹಬ್ಬ ಮಾಡಿದೀರಾ?
ಹೌದು.
ಮಾಡಿಲ್ಲ. ದೇವರ ದರ್ಶನ ಓಕೆ, ಹೇಗೆ ಅನಿಸ್ತಿದೆ ಮೇಡಮ್?
ದೇವರ ದರ್ಶನ.
ಸುಮಾರು ಹೊತ್ತು ಕ್ಯೂವಲ್ಲಿ ನಿಂತಿದ್ದೀರಾ, ಇನ್ನೇನು ಹತ್ರದಲ್ಲಿದ್ದೀರಾ ದೇವರ ದರ್ಶನ, ಹೇಗೆ ಅನಿಸ್ತಿದೆ?
ಹೌದು, <laughs> ಚೆನ್ನಾಗಿರುತ್ತೆ.
ಓಕೆ, ಏನ್ ಹೇಳ್ತೀರಾ ಸರ್? ಗಣೇಶ ದೊಡ್ಡ ಗಣಪತಿ ದೇವ್ರ ದರ್ಶನಕ್ಕೆ ಬಂದಿದ್ದೀರಾ?
ಸಾಧಾರಣ ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ಬರ್ತಾ ಇದೀವಿ, ನನ್ನ ತಂದೆ ಕಾಲದಿಂದ. ಸೊ ಹೀಗೆ ನಾವು ಪ್ರತಿ ವರ್ಷ ಬೆಳಗ್ಗೆ ಎದ್ದು ಏನು ಹೇಳ್ತಾರೆ, ಕ್ಯೂ ಅಲ್ಲಿ ನಿಂತ್ಕೊಂಡು ಹೀಗೆ ಕೆಲವು ಟೈಮಲ್ಲಿ ಕ್ಯೂ ಗಾಂಧಿ ಬಜಾರ್ ತನಕ ಇರ್ತಾ ಇತ್ತು. ಇವತ್ತು ಪರವಾಗಿಲ್ಲ, ಇವತ್ತು ಇಲ್ಲೇ ಹತ್ರದಲ್ಲಿದೆ, ಭಾಳ ಬೇಗ ಮುಗೀತು, ಒಂದು ಇಪ್ಪತ್ತು ನಿಮಿಷದಲ್ಲಿ ಮುಗೀತು. ಅದೇ ಖುಷಿ, ಬಂದ ಕೂಡಲೇ ದರ್ಶನ ಆಗ್ತಾ ಇದೆ, ಖುಷಿ ಆಗತ್ತೆ.
ಹೇಗ ಅನಿಸ್ತಿದೆ madam?
It is looking good.
ಪ್ರತಿ ವರ್ಷ ಬರ್ತೀರಾ ನೀವು?
No, this is first time I am coming.
Okay.
Yeah.
ಎಷ್ಟೊತ್ತಿಂದ ಕ್ಯೂವಲ್ಲಿ ನಿಂತಿದ್ದೀರಾ?
No, it is uh, only fifteen minutes because now rush is uh, very less, right? Maybe after some time it may be uh, ಆಶ್ಚರ್ಯ.
ಮನೇಲಿ ಗಣೇಶನ ಹಬ್ಬನ ಆಚರಿಸ್ತೀರಾ? ಹೇಗ?
ಸೊ ನಾವೆಲ್ಲ ಗಣೇಶನ್ ತಗೊಂಡ್ ಬಂದು ಎಲ್ಲ ಪೂಲೆಲ್ಲ ಹಾಕಿ ಪ್ರಸಾದ ಮಾಡಿ ಚಿತ್ರಾನ್ನ ಅದು ಕಾಲ ಚೆನ್ನ. So we have kept and ಮನೆಯಲ್ಲಿ ಪೂಜೆ ಮಾಡಿಕೊಂಡು we have come here to visit the god.
S, ಭಕ್ತಾದಿಗಳು ಅಂದ್ರೆ ಮೊದಲ ಬಾರಿ ಬರ್ತಾ ಇರೋರಿದ್ದಾರೆ. ಪ್ರತಿ ವರ್ಷವೂ ಕೂಡ ಭಕ್ತಾದಿಗಳು ದೇವಸ್ಥಾನಕ್ಕೆ ಬರುವವರು ಕೂಡ ದೇವಾಲಯದತ್ತ ಇವತ್ತು ಮುಖ ಮಾಡಿರುವಂತದ್ದು. ಅಮ್ಮ ನಮಸ್ಕಾರ, ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾವು ಇದೇ ಫಸ್ಟ್.
ಫಸ್ಟ್ ಹೇಗ ಅನಿಸ್ತಿದೆ? ಎಷ್ಟೊತ್ತಿಂದ ಕ್ಯೂವಲ್ಲಿ ನಿಂತಿದ್ರಿ?
ಈಗಷ್ಟೇ ಜಸ್ಟ್.
ಬೇಗ ಬೇಗ ಆಗ್ತಾ ಇದೆ.
ಬೇಗ ಬೇಗ ಆಗ್ತಾ ಇದೆ.
ಬೇಗ ಬೇಗ ಆಗ್- ಪ್ರತಿ ವರ್ಷ ಬರ್ತೀವಿ, ಇಲ್ಲಿ ಮುಗಿಸ್ಕೊಂಡು ಹೋಗ್ಬೇಕು.
ಮನೇಲಿ ಏನಾದ್ರೂ ಗಣೇಶ ಹಬ್ಬ ಮಾಡಿದೀರಾ? ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತೀವಿ,
ಓಕೆ, ಮನೇಲಿ ಯಾವ ರೀತಿ ಆಚರಿಸ್ತೀರಾ?
ತುಂಬಾ ಚೆನ್ನಾಗಿ ಮಾಡ್ತೀವಿ. ಇದೇ ನಮ್ಗೆ ಸ್ಪೆಷಲ್ ಹಬ್ಬ. ತುಂಬಾ ಖುಷಿ ಆಗ್ತಿದೆ. ಬೇಗ ಆ, ನಮ್ಗೆ ದರ್ಶನ ಸಿಗ್ತಾ ಇದೆ.
ಹೇಗ ಅನಿಸ್ತಿದೆ ದೊಡ್ಡ ಗಣಪತಿ ದರ್ಶನಕ್ಕೆ ಬಂದಿದ್ದೀರಾ? ಬೇಗ ಬೇಗ ದರ್ಶನ ಸಿಕ್ಕಿದೆ, ಇನ್ನೊಂದು ಕೆಲವು ಕ್ಷಣದಲ್ಲೇ ದೇವ್ರ ಮುಖ ನೋಡಿದ್ದೀರಾ?
ಬಹಳ ಖುಷಿ ಅನಿಸ್ತದೆ.
ತುಂಬಾ ಖುಷಿ ಆಗ್ತಿದೆ. ಬೆಳ್ ಬೆಳಗ್ಗೆ ದರ್ಶನ ಸಿಗ್ತದೆ. ಇಷ್ಟು ಬೇಗ ದರ್ಶನ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಬೇಗ ಬಂದಿದ್ದಕ್ಕಾಯ್ತು ಅನ್ಸುತ್ತೆ.
ಹೇಳಿದ್ರಲ್ಲ ವೀಕ್ಷಕರೇ, ಅಂದ್ರೆ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ದೇವಸ್ಥಾನದತ್ತ ಮುಖ ಮಾಡಿರುವಂತದ್ದು ಇವತ್ತು. ಹಾಗೇನೆ ಸುಮಾರು ಕಳೆದ ವರ್ಷ ಕೂಡ ಒಂದು ಲಕ್ಷಕ್ಕೂ ಹೆಚ್ಚು ಜನ ಗಣಪತಿಯ ಹಬ್ಬದ ದಿನ ದೇವಸ್ಥಾನಕ್ಕೆ ಬಂದು ದರ್ಶನ ಪಡೆದಿರುವಂತದ್ದು. ಈ ವರ್ಷನೂ ಕೂಡ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಜನ ದೇವಸ್ಥಾನದತ್ತ ಬರುವಂತಹ ಸಾಧ್ಯತೆ ಇದೆ. ಅದಕ್ಕೆ ಬೇಕಾದಂತಹ ಸೆಕ್ಯೂರಿಟಿಯನ್ನು ಕೂಡ ಮತ್ತೆ ಕ್ಯೂವಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸ್ವಯಂ ಸೇವಕರ ವ್ಯವಸ್ಥೆಯನ್ನ ಕೂಡ ಮಾಡದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Shami Shetty, guarantee news, Bengaluru.